ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ದೂರುದಾರನನ್ನ ಈಗ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಸಾಕಷ್ಟು ಗುಂಡಿಗಳನ್ನು ಅಗೆದರು, ಹತ್ತಿರ ಹತ್ತಿರ 18 ಗುಂಡಿಗಳನ್ನು ಅಗೆದರು. ಆರನೆಯ ಗುಂಡಿಯಲ್ಲಿ ಬಿಟ್ಟರೆ ಇನ್ಯಾವುದೇ ಗುಂಡಿಯಲ್ಲಿಯೂ ಕೂಡ ಯಾವುದೇ ರೀತಿಯ ಕುರುಹುಗಳು ಸಿಕ್ಕಲಿಲ್ಲ. ಮಣ್ಣಿನ ಮಾದರಿಯನ್ನು ಕೂಡ FSLಗೆ ಕಳಿಸಿದ್ದಾರೆ. ಕೆಲವು ಗುಂಡಿಗಳಲ್ಲಿ ಏನೂ ಸಿಗದೇ ಇದ್ದಾಗ ಅಕಸ್ಮಾತ್ ಆ ಭಾಗದ ಮಣ್ಣಿನ ಗುಣದ ಅನುಗುಣವಾಗಿ ಮೊಳೆಗಳೂ ಕರಗಿಬಿಟ್ಟಿದ್ರೆ, ದೇಹಕ್ಕೆ ದೇಹವೇ ಕರಗಿ ಹೋಗಿಬಿಟ್ಟಿದ್ರೆ, ಆ ಮಣ್ಣಿನಲ್ಲಾದರೂ ಕೂಡ ಕ್ಯಾಲ್ಸಿಯಂನ ಅಂಶ ಸಿಕ್ಕ ಪಕ್ಷದಲ್ಲಿ ಅದರಲ್ಲಿ ಡೆಡ್ ಬಾಡಿ ಇತ್ತು ಅಂತ ಒಂದು ಅರ್ಥ ಬರುತ್ತೆ ಅಂತ ಹೇಳಿ ಆ ಮಣ್ಣನ್ನು ಬಿಡದೆ ಪರೀಕ್ಷೆ ಕಳಿಸಿ ಆಯಿತು. ಆದರೆ ಇಷ್ಟು ಕಡೆಗಳಲ್ಲಿ ಅಗೆದ ಹೊರತಾಗಿಯೂ ಎಲ್ಲಿಯೂ ಬೇರೆ ಅಸ್ಥಿಗಳು ಪತ್ತೆ ಆಗಲಿಲ್ವಲ್ಲ, ಅಸ್ಥಿ ಪಂಜರ ಕಾಣಿಸ್ತಿಲ್ವಲ್ಲ, ಹಾಗಾಗಿ ಏನಪ್ಪ ನಿನ್ನ ಕಥೆ ಅಂತೇಳಿ ಈಗ SIT ಅಧಿಕಾರಿಗಳು ದೂರುದಾರನನ್ನು ಎದುರುಗಡೆ ಕೂರಿಸ್ಕೊಂಡಿದ್ದಾರೆ. ಕಳೆದ 3 ಗಂಟೆಯಿಂದ ದೂರುದಾರ ಕೂತಿದ್ದಾರೆ. SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಬೆಳ್ತಂಗಡಿ SIT office ಇದೆಯಲ್ಲ, ಆ ಆಫೀಸಲ್ಲಿ ದೂರುದಾರನಿಗೆ ಇದೀಗ ವಿಚಾರಣೆ ನಡೀತಾ ಇದೆ. ನಿನ್ನೆಯೂ ಕೂಡ ದೂರುದಾರನನ್ನು ವಿಚಾರಣೆ ಮಾಡಲಾಗಿತ್ತು. SIT ಅಧಿಕಾರಿಗಳು ನಿನ್ನೆ ಕೂಡ ಅವನನ್ನು ವಿಚಾರಣೆ ಮಾಡಿದರು. ಇವತ್ತು ಸಂಜೆಯವರೆಗೂ ದೂರುದಾರನ ತೀವ್ರ ವಿಚಾರಣೆ ಈ ಭಾಗದಲ್ಲಿ ನಡೆಯುತ್ತೆ. ಅಂದರೆ ಏನಾಗಿದೆ ಹೇಳಪ್ಪ, ಸರಿಯಾಗಿ ಹೇಳು, ನೀನು ಹೇಳಿದ ಕಡೆ ಎಲ್ಲ ಅಗೆದ್ಕೊಂಡು ಬಂದಿದ್ದೀವಿ ನಾವು, ಎಲ್ಲ ಅಗೆದ್ರೂ ಕೂಡ ನಮಗೇನು ಸಿಗ್ತಾ ಇಲ್ಲ, ಕರೆಕ್ಟಾಗಿ ನಿನ್ನ ನೆನಪಿದೆಯಾ ನೆನಪಿಲ್ವಾ, ಏನಾದರೂ ನಿನಗಾದರೂ ಹೇಳಿಕೊಟ್ಟಿದ್ದಾರಾ, ಈ ಥರದ ಪ್ರಶ್ನೆಗಳು ಬಂದೇ ಬರುತ್ತೆ. ನೀನು ಇನ್ನು ಹಿಂದೆ ಯಾರಿದ್ದಾರೆ, ಆ ಮೊದಲು ತಲೆಬುರುಡೆ ತಂದು ಕೊಟ್ಟಿಲ್ಲ, ಮೂಳೆ ತಂದು ಕೊಟ್ಟಿಲ್ಲ, ಅದ್ಯಾವುದೋ ಒಂದು ಮಚ್ಚಿಗೆ ತಲೆಬುರುಡೆ ಸಿಕ್ಕಿಸಿ ನೆಲದಿಂದ ತೆಗೆದಿದೆಯಲ್ಲ, ಅದೆಲ್ಲಿತ್ತು, ಯಾರು ಹೆಲ್ಪ್ ಮಾಡಿದರು ನಿನಗೆ, ಆ ವಿಡಿಯೋದಲ್ಲಿರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಯಾರು, ಸರಿಯಾಗಿ ನೆನಪಾಗ್ತಿದೆಯಾ, ಅದು ಯಾವ ಕಾಡು, ಯಾವ ಪ್ರದೇಶ, ಪ್ರತಿಯೊಂದನ್ನು ಕೂಡ ಇದೀಗ SIT ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ ಇದು. ಮಹತ್ವದ ದಾಖಲೆಯನ್ನು ಕಲೆ ಹಾಕಬೇಕು ಅಂತ ಹೇಳಿ SIT ಮುಂದಾಗ್ತಾ ಇದ್ದಾರೆ. ಅಟ್ the same time ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನ ಬಿಡ್ತಾ ಇಲ್ಲ. ಈಗೇನಾಗಿದೆ ನಿಮಗೆ, UDR cases ಅಂದರೆ ನಿಮಗೆ ಅಪರಿಚಿತ ಶವಗಳ ದಫನು ವಿಚಾರ, ಯಾರೋ ಗೊತ್ತಿಲ್ಲ, ಅವ್ರಿಗೆ ಹಿಂದೆ ಇಲ್ಲ ಮುಂದೆ ಇಲ್ಲ, ಅನಾಥ ಶವಗಳು, ಅವರ ವಾರಸುದಾರರು ಯಾರೂ ಇಲ್ಲ, ಬೇವಾರಿಸ್ ಶವಗಳು, ಅವೆಲ್ಲವೂ ಕೂಡ ಬೇವಾರಿಸ್, ವಾರಸುದಾರರು ಇಲ್ಲದೇ ಇರತಕ್ಕಂತಹ ಶವಗಳು. ಅವುಗಳನ್ನು ಹೂತಿದ್ರೆ ನಿಮ್ಮ ಬಳಿ ಅದರಲ್ಲಿ ಮಾಹಿತಿ ಇದ್ದಾಗ ಎಲ್ಲಿ ಹೂತ್ರಿ ಅವುಗಳನ್ನು ನೀವು? 2006ರವರೆಗೆ ಇಲ್ಲಿ ಸ್ಮಶಾನವೇ ಇರಲಿಲ್ಲ ಅಧಿಕೃತವಾಗಿ ಅಂತ ಬಂದಾಗ ಅಲ್ಲಿವರೆಗೆ ಎಲ್ಲಿ ಹೂಳ್ತಾ ಇದ್ರು ಜನಗಳು? ಆ ಭಾಗದ ಜನಗಳು ತೀರ್ಕೊಂಡಾಗ ಎಲ್ಲಿ ಹೂಳ್ತಾ ಇದ್ರಿ ಅದನ್ನು ಹೇಳಿ. ಆ ಒಂದು ವಿಚಾರ ಬರುತ್ತೆ ಇದೀಗ. 1995ರಿಂದ 2014ರವರೆಗೂ ಈ ರೀತಿ ಅನಾಥ ಶವಗಳನ್ನು ಹೂತಿದ್ದು ಎಲ್ಲಿ? ಎಲ್ಲಿಯಾದರೂ ಸುಟ್ಟಾಕ್ಬಿಟ್ಟಿದ್ದೀರಾ ನೀವು? ಆ ಥರ ದಾಖಲೆ ಇದೆಯಾ? ಇಲ್ಲ ಇಲ್ಲ, ನಾವು ಕೂಲಿ ಆಳುಗಳನ್ನು ಮಾತ್ರ ನಾವು ಕಳಿಸ್ತಾ ಇದ್ವಿ, ಅದನ್ನು ಹೂಳ್ತಕ್ಕಂಥ ಕೆಲಸ ಏನಿದ್ರು ಕೂಡ ಪೊಲೀಸರದ್ದು, ನಮ್ಮ ಕಡೆಯಿಂದ ಕೂಲಿ ಆಳು ಕಳಿಸ್ತಾ ಇದ್ವಿ, ಅದಕ್ಕೆ ಎಷ್ಟು ಕೂಲಿ ಇತ್ತೋ, 5 ಜನನೋ 4 ಜನನೋ 6 ಜನನೋ ಹೋಗ್ತಾ ಇದ್ರು, ಒಬ್ಬರಿಗೆ ಕೂಲಿ ಕೊಟ್ಟು ಬಿಡ್ತಾ ಇದ್ವಿ, ಅವರು ಅದನ್ನು ಹಂಚ್ಕೊಳ್ತಾ ಇದ್ರು. ಇದು ನಮಗೆ ಇಲ್ಲಿವರೆಗೂ ಇರ್ತಕ್ಕಂಥ ಮಾಹಿತಿ. ಇದರಲ್ಲಿ ನಾವು ಸ್ಥಳದ ಆಯ್ಕೆ ಆಗಲಿ, ಪರಿಸರದ ಆಯ್ಕೆ ಆಗಲಿ, ಪರಿಸ್ಥಿತಿಯ ಆಯ್ಕೆ ಆಗಲಿ, ಇದ್ಯಾವುದು ನಮ್ಮದಾಗಿರಲಿಲ್ಲ. ಇಲ್ಲಿವರೆಗೆ ವಾಹಿನಿಗೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇಷ್ಟು, ನಮ್ಮದೇನು ನಿರ್ಧಾರ ಇಲ್ಲ. ಇದು ಕೂಲಿ ಆಳು ಕೇಳಿದ್ರೆ ಕೊಡ್ತಾ ಇದ್ವಿ, ದಾಖಲೆ ಬರ್ಕೊಳ್ತಾ ಇದ್ವಿ, ಎಷ್ಟು ಅಡೀಲು ಉಳಿದ್ರು, ಎಲ್ಲಿ ಹೂಳ್ತಾ ಇದ್ರು, ಯಾವಾಗ ಹೂಳ್ತಾ ಇದ್ರು, ಯಾವ ಮರದ ಬಳಿಯಲ್ಲಿ ಹೂತಿದ್ದಾರೆ, ಇದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಇದೀಗ ಆ ಅಧಿಕಾರಿಗಳನ್ನು ಕೂಡ ಕರೆಸಿ 1995 to 2014 ಅಲ್ಲಿವರೆಗೆ ಯಾರೆಲ್ಲ ಕೆಲಸ ಮಾಡ್ತಾಯಿದ್ರು ಅಂತಹ ಅಧಿಕಾರಿಗಳನ್ನು ಬಿಟ್ಟಿಲ್ಲ, ಅವ್ರನ್ನ ಕರೆದಿದ್ದಾರೆ ಇಲ್ಲಿ ವಿಚಾರಣೆಗೆ ಅಂಥೇಳಿ ಪಂಚಾಯಿತಿ ಅಧಿಕಾರಿಗಳ ಹೇಳಿಕೆಯನ್ನು ಒಂದು ಕಡೆ ದಾಖಲು ಮಾಡ್ತಾ ಇದ್ದಾರೆ. ಅನಾಮಿಕ ದೂರುದಾರ ಈ ವ್ಯಕ್ತಿಯ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ತಾ ಇದ್ದಾರೆ. ಅಟ್ the same time ಆತನನ್ನು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ, ತನಿಖೆ ಕೂಡ ಮಾಡ್ತಾ ಇದ್ದಾರೆ. SIT ತಂಡ ಮತ್ತೊಂದು ಕಡೆಯಲ್ಲಿ ತನಿಖೆಯನ್ನು ಮುಂದುವರಿಸಿದ್ದಾರೆ. FSL ರಿಪೋರ್ಟ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ SIT ಅಧಿಕಾರಿಗಳು. ಪತ್ತೆಯಾಗಿರತಕ್ಕಂಥ ಮೂಳೆ ಹಾಗೂ ಮಣ್ಣಿನ ಪರೀಕ್ಷೆ FSL ವರದಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ದೂರುದಾರ ಹಾಗೂ ಸಾಕ್ಷಿಗಳ ವಿಚಾರಣೆ ನಡೆಸ್ತಾ ಇದ್ದಾರೆ SIT. ಇವತ್ತು ಸಹ ಸಾಕ್ಷಿದಾರ, ದೂರುದಾರರು, ಇತರ ಸಾಕ್ಷಿಗಳನ್ನು ಕೂಡ ವಿಚಾರಣೆ ಮಾಡ್ತಾರೆ. ಈವರೆಗಿನ ತನಿಖೆಯ ವರದಿಗಳನ್ನು ಕೂಡ ಕ್ರೋಢೀಕರಿಸುವತ್ತ SITಯ ಚಿತ್ತ ಇದೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಈ ಭಾಗದಲ್ಲಿ ನೇತ್ರಾವತಿ ನದಿ ತೀರದ ಅನಾಥ ಶವಗಳು ಅಥವಾ ಶವಗಳು ಅಥವಾ ಹೂಳಲ್ಪಟ್ಟಂಥ ಹೆಣಗಳು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದೀಗ SIT ಸ್ವಲ್ಪ ತಡವಾಗಿ ದೂರುದಾರನ ವಿಚಾರಣೆ ಮಾಡ್ತಾ ಇದೆಯಾ ಅಥವಾ ಪ್ರೊಸೀಜರಲ್ಲಿ ಮೊದಲು ವಿಚಾರಣೆ ಮಾಡಿಯೇ ತನಿಖೆಗೆ ಧುಮುಕಿದ್ರ ಹೇಗೆ ಅಂತ?
ರಮಾಕಾಂತ್, ಹೌದು. ಯಾಕಂದ್ರೆ ಅವರು ಉತ್ಖನನ ಮಾಡೋ ಮುಂಚಿತವಾಗಿ ಆತನನ್ನ 2 ದಿನ ವಿಚಾರಣೆ ಮಾಡಿದರು. ಅಲ್ಲಿ ಏನೋ ಒಂದು ಕ್ಲಾರಿಟಿ ಸಿಕ್ತು ಅನ್ನುವಂಥ ಕಾರಣಕ್ಕೋಸ್ಕರ ಬೇರೆ ಜಾಗಗಳಲ್ಲಿ ಉತ್ಖನನ ಮಾಡಿದ್ರು. ಇನಿಷಿಯಲ್ ಆಗಿ ಒಂದಿಷ್ಟು ಜಾಗದಲ್ಲಿ ಉತ್ಖನನ ಮಾಡಿ ಒಂದು ಬ್ರೇಕ್ ತಗೊಂಡು ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ಒಂದಿಷ್ಟು FSL report ಆಗಿರ್ಬೋದು, ಸಂಬಂಧಪಟ್ಟಂಥ ದಾಖಲೆಗಳು ಎಲ್ಲವೂ ಟ್ಯಾಲಿ ಆಗ್ತಾ ಇದೆ, ಈತ ಮಾಡ್ತಾ ಇರುವಂಥ ಆರೋಪ ನಿಜವಾಗಿದೆ ಅನ್ನೋದು ಗೊತ್ತಾದರೆ ಮುಂದಕ್ಕೆ ಉತ್ಖನನ ಮಾಡ್ಕೋಬಹುದು ಅನ್ನುವಂಥ ರೀತಿಯ ಲೆಕ್ಕಾಚಾರ ಆಯಿತು. ಆದರೆ ಇದು 17ನೇ ಪಾಯಿಂಟಿಗೆ ಬರುವಂಥ ಸಂದರ್ಭ ಆದಂಥ ಒಂದಿಷ್ಟು ಬೆಳವಣಿಗೆಗಳು ಮತ್ತು ಒತ್ತಡ, ರಾಜಕೀಯವಾಗಿ ನಡೆದಂಥ ಜಟಾಪಟಿಯ ಕಾರಣದಿಂದಾಗಿ ಸದ್ಯ ಈಗ ಒಂದು ಪ್ರೆಷರ್ ಕೂಡ SITಯ ಮೇಲಿದೆ. ಸೂಕ್ತವಾದ ದಾಖಲೆ, ಸೂಕ್ತವಾದ ಸುಳಿವು, ಆತ ಹೇಳಿದ ಕಡೆ ಎಲ್ಲ ಹೋಗಿ ಉತ್ಖನನ ಮಾಡೋದಲ್ಲ, ಸರಿಯಾಗಿ ಒಂದು ದಾಖಲೆ ಇದೆ ನಿಮ್ಮ ಹತ್ರ ಅಥವಾ ಮಾಹಿತಿ ಇದೆ, ಸ್ಥಳೀಯರಿಂದ ಏನಾದರೂ ಮಾಹಿತಿ ಸಿಗುತ್ತೆ, ಅದು ಪಕ್ಕ ಆದರೆ ಮಾತ್ರ ಮಾಡಿ, ಅದಕ್ಕೂ ಮುನ್ನ ಒಂದು ವರದಿ ಬರೋ ತನಕ ಕೂಡ ವೆಯ್ಟ್ ಮಾಡಿ ಆ ಉತ್ಖನನಕ್ಕೆ ಬ್ರೇಕ್ ಹಾಕಿ ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳಿಗೂ ಕೂಡ ಸರ್ಕಾರದ ಮಟ್ಟದಿಂದ ಆ ಸೂಚನೆ ಬಂದಿತ್ತು. ಹಾಗಾಗಿ ಈಗ ಉತ್ಖನನಕ್ಕೆ ಬ್ರೇಕ್ ಹಾಕಿ ಈಗ ಆತನನ್ನ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಸರಿಸುಮಾರು 3 ದಿನದಿಂದ ಅನಾಮಿಕನ ವಿಚಾರಣೆ ನಡೀತಾ ಇದೆ. ನಿನ್ನೆವರೆಗೂ ಕೂಡ ಆತನನ್ನೇ ಪೂರ್ಣ ಪ್ರಮಾಣದಲ್ಲಿ ವಿಚಾರಣೆ ಮಾಡಿದ್ರು. ಪ್ರಮುಖವಾಗಿ ಆತ ತಂದಿದ್ದಂತಹ ಒಂದು ತಲೆಬುರುಡೆ ಏನಿತ್ತು, ಆ ತಲೆಬುರುಡೆಯ ಸತ್ಯಾಸತ್ಯತೆ ಏನು, ಅದನ್ನ ಆತ ಎಲ್ಲಿಂದ ತಂದಿದ್ದ, ಆತ ತಂದಿದ್ದು ನಿಜಾನ, ಆತನೇ ತಂದಿದ್ರೆ ಆತನ ಜೊತೆ ಯಾರೆಲ್ಲ ಇದ್ರು, ಇನ್ ಕೇಸ್ ಆತ ತಂದಿಲ್ಲ ಅಂತ ಆಗಿದ್ರೆ ಯಾರಾದ್ರೂ ಬೇರೆಯವರು ಏನಾದರೂ ಅವನ ಕೈಗೆ ಅದನ್ನು ಕೊಟ್ರ ಅನ್ನುವಂಥ ರೀತಿಯ ಆಧಾರದಲ್ಲೂ ಕೂಡ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಆತನ ಹೇಳಿಕೆಯನ್ನ ಪಡೆಯುವಂಥದ್ದು ಮಾತ್ರ ಅಲ್ಲ, ಪ್ರಶ್ನೆಗಳ ಒಂದು ಸುರಿಮಳೆಯನ್ನು ಗೈದು ಆ ಎಲ್ಲ ಆಯಾಮದಲ್ಲೂ ಕೂಡ ಆತನಿಗೆ ಪ್ರಶ್ನೆಯನ್ನ ಕೇಳಿ ಉತ್ತರವನ್ನ ಪಡೆದುಕೊಳ್ತಾ ಇದ್ದಾರೆ. ಇದರ ಜೊತೆಗೆ ನಿನ್ನೆ ಸಂಜೆಯಿಂದ ಈ ಪಂಚಾಯತ್ dharmasthala ಗ್ರಾಮ ಪಂಚಾಯತ್ನಲ್ಲಿ 1995 ಇಂದ 2014 ವರೆಗೂ ಈತ ಏನು ಉಲ್ಲೇಖ ಮಾಡಿದನೋ ಆ ಟೈಮ್ ಸ್ಪ್ಯಾನ್ ಅಲ್ಲಿ ಯಾರೆಲ್ಲ ಪಂಚಾಯತ್ ಸಿಬ್ಬಂದಿಗಳಿದ್ರು, ಪ್ರಮುಖ ಅಧಿಕಾರಿಗಳಿದ್ರು, ಅವರನ್ನು ಕೂಡ ವಿಚಾರಣೆ ಮಾಡುವಂತ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಎಲ್ಲರೂ ಸಿಗ್ತಾ ಇಲ್ಲ. ಹಂತ ಹಂತವಾಗಿ ಒಂದಿಷ್ಟು ಪ್ರಕರಣಗಳನ್ನ ತಾಳೆ ಹಾಕಿ.